ಪ್ಲೀಸ್ ಬರ್ರಿ.
ಹಾ, ಹೌದಾ?
ಆ, ನಮಸ್ಕಾರ ವೀಕ್ಷಕರೇ. ಏನು ದೇಶಾದ್ಯಂತ ಒಂದು ವಿಶೇಷವಾದ ಸಡಗರದಿಂದ ವಿಜೃಂಭಣೆಯಿಂದ ಮಾಡುವ ಹಬ್ಬ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನ ನಮ್ಮೊಟ್ಟಿಗೆ ಮಾನ್ಯ ಸಂಸದರು ಪಿ ಸಿ ಮೋಹನ್ ರವರಿದ್ದಾರೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂದ್ರೆ, ಅಂಬೇಡ್ಕರ್ ಅವರಂದ್ರೆ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ಸಮುದಾಯಕ್ಕೂ ಅವರು ಉಡುಗೊರೆ ಕೊಟ್ಟಿದ್ದಾರೆ, ಒಂದು ಸಂವಿಧಾನ ಕೊಟ್ಟಿದ್ದಾರೆ ಎಂಬುದಾಗಿ ಪ್ರತಿಯೊಬ್ಬರಿಗೂ ಗೊತ್ತು. ಸರ್, ಈ ದಿನ ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನದಂದು ಸರ್, ಇನ್ನೂ ಅಸ್ಪೃಶ್ಯತೆ ಮತ್ತು ಒಂದು ಜಾತಿ ಅನ್ನೋದು ಇನ್ನೂ ಹೆಚ್ಚಾಗಿದೆ. ತಾವು ತುಂಬಾ ನೋಡಿರ್ತೀರ, ರಾಜಕಾರಣದಲ್ಲಿ ನೋಡಿರ್ತೀರಾ, ವಿಶೇಷವಾಗಿ ಎಲ್ಲ ನಾಯಕರಲ್ಲಿ ನೋಡಿರ್ತೀರಾ. ಇದರ ಬಗ್ಗೆ, ಈ ಹಬ್ಬ, ಇವರ ಹುಟ್ಟಿದ ಹಬ್ಬದ ಬಗ್ಗೆ ಏನು ಇಷ್ಟಪಡ್ತೀರಿ?
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನೋತ್ಸವವನ್ನು ಇಡೀ ದೇಶದಲ್ಲಿ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದ ಸಂವಿಧಾನ ಬರೆದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎಲ್ಲರಿಗೂ ಕೂಡ ಸಮಾನವಾಗಿ ಬಾಳಬೇಕು ಅಂತ ಹೇಳಿ ಒಳ್ಳೆಯ ಸಂವಿಧಾನವನ್ನು ಕೊಟ್ಟರು. ತಮಗೆಲ್ಲ ಗೊತ್ತಿರಬೇಕು, ಇವತ್ತು ಪ್ರಪಂಚದಲ್ಲಿ ಅತಿ ಶ್ರೇಷ್ಠ ಯಾವ್ದನ್ನ ಸಂವಿಧಾನ ಇದೆ, ಯಾವ್ದನ್ನ ಒಂದು ಕಾನ್ಸ್ಟಿಟ್ಯೂಷನ್ ಯಾವ್ದಿದೆ ಅಂತ ಹೇಳಿದ್ರೆ ಅದು ನಮ್ಮ ಭಾರತದ. ಈ ಕೀರ್ತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಹೋಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಅತಿ ಶ್ರೇಷ್ಠ ಯಾವ್ದನ್ನ ಒಂದು ಆ, ಬ- ಸಂವಿಧಾನ ಇದೆ ಅಂತ ಹೇಳಿದ್ರೆ ಅದು ಭಾರತ ದೇಶದ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಜನರನ್ನು ಕೂಡ ಸಮಾನವಾಗಿ ಬಾಳ್ಬೇಕು ಅಂತ ಹೇಳಿ ಒಳ್ಳೆಯ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ. ಇವತ್ತು ಅವರು ಏನು ನಮಗೆ ಒಂದು ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೋ ಆ ಮಾರ್ಗದಲ್ಲಿ ಹೋಗೋಣ. ಎಲ್ಲರನ್ನೂ ಕೂಡ ಒಂದೇ ರೀತಿಯಾಗಿ ಕಾಣುವಂತಹ ಒಂದು ಏನು ಮಾರ್ಗವನ್ನು ಹೇಳಿದಾರೋ ಅವರು, ಅದನ್ನು ಕಾಣ್ಕೊಂಡು ಹೋಗೋಣ. ನೂರ ಮೂವತ್ನಾಲ್ಕನೇ ವರ್ಷ ಇವತ್ತು ಎಲ್ಲರೂ ಕೂಡ ಎಲ್ಲ ಕಡೆ ಇವತ್ತು ಆ, ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಇಲ್ಲಿ ನಾನು ಕಳೆದ ಮೂವತ್ತು ವರ್ಷಗಳಿಂದ ನಾನು ಇಲ್ಲಿ ಒಂದು ಈ ಒಂದು ಸ್ಟ್ಯಾಚುಗೆ ನಾನು ಕುಮಾರ ಹಾಕ್ತಾ ಇದ್ದೀನಿ. ಕಳೆದ ಮೂವತ್ತು ವರ್ಷಗಳಿಂದ ಈ ಒಂದು ಪರ್ಟಿಕ್ಯುಲರ್ ಸ್ಪಾಟಲ್ಲಿ ಟಿ ಸಿ ಎಂ ರಾಯಲ್ ರೋಡಲ್ಲಿ ಇವತ್ತು ಕಾರ್ಪೊರೇಷನ್ ವತಿಯಿಂದ ನಲವತ್ತಡಿದು ಹೊಸ ಒಂದು ಸ್ಟ್ಯಾಚ್ಯೂ ಆಗ್ತಾ ಇದೆ ಅಂತ ಹೇಳಿ ಆ, ಹೇಳಿದ್ರು. ನಮಗೂ ಅದು ಕೂಡ ಬಹಳ ಸಂತೋಷ ಆಗುತ್ತೆ. ಇದು ಈ ಭಾಗದ ಜನ.